ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಸಿರಿಧಾನ್ಯ ಮೇಳದ್ದು ಮುಂದುವರಿದ ವಿಡಿಯೋ ಇದು. ದಯವಿಟ್ಟು ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಸಿರಿಧಾನ್ಯಗಳ ಹೊಟ್ಟು ತೆಗೆಯುವ ಯಂತ್ರ, ಸಣ್ಣ ಪ್ರಮಾಣ, ಕಡಲೆಕಾಯಿ ಸಿಪ್ಪೆ ಸುಲಿಯುವ ಮುಸುಕಿನ ಜೋಳ ಹಾಗೂ ಸೂರ್ಯಕಾಂತಿ ಬೀಜ ಬಿಡಿಸುವ ಯಂತ್ರ. ನೋಡಿ,
ಎಷ್ಟು ಶಕ್ತಿ ಅದು ಅನ್ನೋದನ್ನ ನಾವೆಲ್ಲ
ಚೀನಿದ್ದು ಮಿಲೆಟ್ಸ್ದು ಮಾಲ್ಟ್ ಕೊಟ್ಟರು, ಕುಡಿತಾ ಇದ್ದೀನಿ.
ನಮ್ಮ ಹಳ್ಳಿಗಳಲ್ಲಿ ಹಿಂದೆ
ತುಂಬ ಬಿಸಿ ಇದೆ,
ಈ ಕೋಳಿ ಸಾರೇನಾರು ಮಾಡಿದ್ರೆ ಬಹುಶಃ ಮಸಾಲೆ ಅರಿಯೋ ಸ್ಟೈಲು, ಆ ಮಸಾಲೆ ನಾಟಿ ಮಸಾಲೆ ಅರಿಯೋ ಸ್ಟೈಲು ಒಂದು
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಚೀನಿಯವ್ರದ್ದು. ನೋಡಿ, ಏನಪ್ಪ ಇದು?
ಒಂದು ಮಾಡಿ ದುಡ್ಡು ಮಾಡೋದು ಒಂದು ಸಿರಿಲ್ಲ.
ಮಿಲೆಟ್ಸ್ದ. ಹ್ಞೂ, ಓ, ಮಿಲೆಟ್ಸ್ದು ನೀನು ಟೇಸ್ಟ್ ಕೊಡ್ತಾ ಇದೀಯಾ? Thank you.
ಬಂದು ಬಂದು ಮನುಷ್ಯ ಬದುಕಲಿಲ್ಲ.
ಮನೇಲಿ ಕೂಡ ಹಿತ್ಲು ಹಿತ್ಲು ಗಿಡ ಮದ್ದಲಾದ ಮನೆ, ಹಿತ್ತಲಲ್ಲೇ ಏನೇನು ಬೇಕೋ ಎಲ್ಲ ಬೆಳೆಸ್ಕೊಂಡು ಆ ಬದುಕನ್ನ ನಡೆಸ್ತಾ ಇದ್ದಂಥ ಒಂದು ಬದುಕನ್ನು ನಾವು
Organic world.
We are from Rooted. It's a landscape company.
ರಾಗಿ ನಾವೆಲ್ಲ ರಾಗಿ ನಮ್ಮ
Uh, self watering plots here.
ಕವಿಗಳಿರ್ಬೋದು, ಕಾಳಿದಾಸ ಇರ್ಬೋದು, ಕನಕದಾಸ ಇರ್ಬೋದು, ರಾಗಿ ಬಗ್ಗೆನೂ ಒಂದು ವ್ಯಾಖ್ಯಾನ ಮಾಡ್ತಕ್ಕಂಥ ಒಂದು ಆ ಒಂದು ಆಳದಿಂದ ಬಹಳಷ್ಟು
Thank you sir,
ಸಣ್ಣ
thank you sir.
ಬಂಗಾರ
ತುಂಬ ಇದೆ, ಇನ್ನೇನು ಇವತ್ತಿಗೆ ಎಂಟು.
ನಾವು ಬೆಳಗ್ಗೆ ಸಾಯಂಕಾಲ ಮತ್ತೆ ಸಾಯಂಕಾಲ
ನೋಡಿ, ಟೇಸ್ಟ್ ಕೊಡ್ತಾ ಇದ್ದಾರೆ. ಏನು ಸರ್ ಇದು?
Desi veggie oats.
ವೆಜ್ಜಾ? ಓಟ್ಸ್ತಾ? ಓಟ್ಸ್ದು ವೆಜ್ಜದ್ದು ಕೊಡ್ತಾ ಇದ್ದಾರೆ ಟೇಸ್ಟ್ ನೋಡೋಕ್ಕೆ. ಟೇಸ್ಟ್ ಕೊಟ್ಟಿದ್ದಾರೆ ಓಟ್ಸ್ದು. ತಿನ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ನೋಡಿ, ಇವ್ರು ಗುಲ್ಬರ್ಗದವ್ರಂತೆ. ಉಮಾ ನಿಮ್ಮೂರೇ ಅವರು. ಹಾಂ ನೋಡಿ, ಆಗಲೇ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ತಾ ಇದ್ದೀನಿ ಸಿರಿಧಾನ್ಯ ಮೇಳದಲ್ಲಿ.
ನೀವೇನ್ ಮಾಡಿಸ್ಕೊಂತ ಇಲ್ಲ ಆಂಟಿ, ನಾವೇ ಮಾಡ್ತಾ ಇದೀವಿ.
ನೀವೇ, ನಾನು ಹೇಳಲಿಲ್ಲ ನೋಡಿ, ಅವರೇನೆ ಹೇಳಿ ಅಂದ್ಬಿಟ್ಟು ಕೇಳಿ ಮಾಡಿಸ್ಕೊಳ್ತಿರೋದು. ಈ ಥರ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳೋದು. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ತೋರ್ಸ್ರಪ್ಪ. ನೋಡಿ, ನಾನು ಓಟ್ಸ್ ತಿಂತಾ ಇದ್ದೆ, ಓಟ್ಸ್ದು ಕಿಚಡಿ ಕೊಟ್ಟರು. ಮಾಡಿದ್ದೀರಾ, thank you. ನಂದು ಇನ್ನೊಂದು ಚಾನಲ್ ಇದೆ, ಅದು ಮಾಡಿಬಿಡಿ. ಅತಿ ಆಸೆ ಅಂತಾರಲ್ಲ ಹಂಗೆ ನಮಗೆ.
ಇನ್ನೊಂದೇನಂಟಿ?
ನಂಜುನ್ ಅಯ್ಯೋ ಜೇನುಗೂಡು ವ್ಲಾಗು, ಜೇನುಗೂಡು ವ್ಲಾಗ್ಸ್ ಅಂತ.
ಜೇನು
ಅದು ಇವಾಗ ಹದಿನೈದು ದಿವಸ ಆಯಿತು ಶುರು ಮಾಡಿ. ಅದು ಚೆನ್ನಾಗಿ ನಿಮ್ಮೆಲ್ಲರೂ ಪ್ರೀತಿಯಿಂದ ಅದು ಚೆನ್ನಾಗಿ ಆಗ್ತಾ ಇದೆ. ನಿಮ್ಮ ಕಡೆಯವ್ರಿಗೆಲ್ರಿಗೂ ಹೇಳಿ. ಮ ಹಾಂ ಹೌದು, ಹ್ಞೂ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ಇದೇನಾ? ಶೇರ್ ಮಾಡ್ತೀವಿ ಬಿಡಿ.
Thanks ಅಪ್ಪ. ನಿಮ್ಮ ಹೆಸರು ಹೇಳಲಿಲ್ಲ ನೀವು?
ನಿಖಿಲೇಶ್ ಅಂತ.
ನಿಖಿಲೇಶ್ ಶಿವರಾಜು.
ಶಿವರಾಜ್.
ನೀವೆಲ್ಲಿ ಇಲ್ಲಿ ಬೆಂಗಳೂರಲ್ಲಿರೋದು, ಗುಲ್ಬರ್ಗನಾ?
ನಾವು ಗುಲ್ಬರ್ಗನೇ, ಇಲ್ಲೇ ಕೆಲಸ ಮಾಡೋದು.
ಹೌದಾ, thanks ಅಪ್ಪ. ಹ್ಞೂ ನೋಡಿ, ಎಲ್ಲ ಕಡೆ ಟೇಸ್ಟ್ ಕೊಡ್ತಾ ಇದ್ದಾರೆ. ಟೇಸ್ಟ್ ತಿಂದು ತಿಂದು ತಿಂದುನೇ ಸಾಕಾಯಿತು.
ತಗೊಂಡ್ರೆ ಅದು ಆಫರ್ ಏನಿದೆ ಅದು ಕೊಡ್ತೀವಿ.
ಆಫರ್ ಇದ್ರೆ ಇದ್ರೆ ನಾವು ತಿರುಗಿಸಿದಾಗ ಯಾವ್ದು ನಿಲ್ಲುತ್ತೆ ಅದು ಆಫರ್ ಕೊಡ್ತಾರಂತೆ.
ಬಟ್ ಈ ರೈಸ್ ಟಚ್ ಮಾಡಬೇಡ ಪುಟ್ಟ.
ರೈಸು ಟೇಸ್ಟ್ ಮಾಡಿ ಸರ್, ಫುಲ್ ತಿನ್ಬಿಡಿ, ನಿಮಗೆ ಕೊಟ್ಟಿರೋದು.
ಏನು ರೈಸು?
ಆಟ ಸೆವೆನ್ ಗ್ರೈನ್ ಆಟ ಟೆನ್ ಪರ್ಸೆಂಟ್ ಆಫ್. ಮಾಡಿ ಮಾಡಿ ಮಾಡಿ.
ನೋಡಿ, ಗೀ ರೈಸ್ ಏನೋ ಗಮ್ಮಂತಿದೆ.
ಗೀ ರೈಸ್ ಮೇಡಮ್ ಮಾಡಿರೋದು.
ಗೀ ರೈಸ್ ಅದೇ ಗಮ್ಮಂತಿದೆ. ಬರೇ ನೀವು ಟೇಸ್ಟ್ ಕೊಟ್ಟು ಕೊಟ್ಟು ಕೊಟ್ಟುನೇ ನಮ್ಗೆ ಹೊಟ್ಟೆ ತುಂಬೋಯ್ತು. ಎಲ್ಲ ಕಡೆನೂ ಟೇಸ್ಟ್ ತಿಂದು ತಿಂದು. ಹಾಂ ಅಲ್ವಪ್ಪ? ನನ್ ಹಾಂ ಎಲ್ಲ ಕಡೆನೂ ಟೇಸ್ಟ್ ನೋಡಿ ನೋಡಿನೇ ಹೊಟ್ಟೆ ತುಂಬೋಯ್ತು.
ತಗೊಳ್ಳಿ ಅಂತ ನೆಕ್ಸ್ಟ್
ತಗೊಳ್ಳಿ ಅಂತ, ನೆಕ್ಸ್ಟ್ ಬಂದಾಗ ತಗೊಳ್ಳಿ ಅಂತ. ಕರೆಕ್ಟ್. ಇವಾಗೆಲ್ಲ nice
so fifty percent off, ಮುನ್ನೂರು ರೂಪಾಯಿ.
ಇವಾಗೆಲ್ಲ ನೈಸ್ ಮಾಡಿ ಪಕ್ಕಕ್ಕೆ ಇಟ್ಕೊಂಬಿಡೋದು, ಆಮೇಲೆ ಬರೋ ವರ್ಷ ಬಂದಾಗ ತಗೊಳ್ಳಿ ಅಂತ.
ಆ ಥರ ಏನಿಲ್ಲ ಮೇಡಮ್.
ಇಲ್ಲ, ನೋಡೋಣ ಸರ್ ಟೇಸ್ಟು. ಬೆಂಗಳೂರು ಅಂತ ಅವ್ರನ್ನೂ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಅವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ನನಗೆ, ಮತ್ತೆ ತುಂಬ ಸಪೋರ್ಟ್ ಮಾಡಿದ್ರು. ಈ ಸಾರ್ನ ನಾನು ಎಲ್ಲೋ ನೋಡಿದ್ದೀನಿ ಅಂದೆ. ಅವ್ರು ಹೇಳಿದ್ರು ಚಾಮರಾಜಪೇಟೆ ಮಠದಕ್ಕೆ ಬರ್ತೀನಿ ನಾನು ಅಂದರು. ನೋಡಿ, ಇವತ್ತು ಇಬ್ಬರು ಸಿಕ್ಕಿದ್ರು ನನಗೆ ಪರಿಚಯದವರು.
ನಮ್ಮ ಚಾನಲಲ್ಲಿ ಕನ್ನಡ, ಹಿಂದಿ, ಉರ್ದು, ಸರ್ವ ಕರ್ನಾಟಕದಲ್ಲಿ ಯಾವ ಯಾವ ಭಾಷೆ ಇದೆ ಎಲ್ಲ ನಾವು ಪ್ರಸಾರ ಮಾಡ್ತೀವಿ.
Thank you sir. Sir, ನಮ್ಮನ್ನು ಸ್ವಲ್ಪ ಮೇಲಕ್ಕೆ ಎತ್ಕೊಂಡೋಗಿ ಸರ್. ಸರ್, ಮೇಲಕ್ಕೆ ಅಂದರೆ ಅಲ್ಲಿ ಮೇಲಲ್ಲ ಸರ್, ಹಾಂ ಸ್ವಲ್ಪ ನಿಮ್ಮ ಕಡೆಯವ್ರಿಗೆಲ್ಲ ಹೇಳಿ ಆದಷ್ಟು ಸಪೋರ್ಟ್ ಮಾಡಿ.
ಗೊತ್ತಾಯ್ತು? ಆದಷ್ಟು ಸಪೋರ್ಟ್.
Thank you sir. ನೋಡಿ, ಎಲ್ಲ ಕ್ಲೋಸ್ ಆಯಿತು, ಎಲ್ಲ pack up pack up pack up pack up. ಕತ್ಲೆ ಆಗೋಯ್ತು ನೋಡಿ, ಹೊರಟೆ ನಾನು.
ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.